ಕಲ್ಯಾಣ ಕರ್ನಾಟಕದ ಭಾಗದ ಶಿಕ್ಷಕರು ಮತ್ತು ಪದವೀಧರರ ಪರ ಧ್ವನಿಯಾಗಿ ಕೆಲಸ ಮಾಡುತ್ತಿರುವ ಬಿಜೆಪಿ ಅಭ್ಯರ್ಥಿ ಅಮರನಾಥ್ ಪಾಟೀಲ್ ಅವರ ಗೆಲುವಿಗೆ ಮತದಾರ ಆಶೀರ್ವದಿಸಬೇಕೆಂದು ಮಾಜಿ ಸಚಿವ ಹಾಲಪ್ಪ ಆಚಾರ್ ಹೇಳಿದರು ಯಲಬುರ್ಗ ಪಟ್ಟಣದ ಬಿಜೆಪಿ ಪಕ್ಷದ ಕಚೇರಿಯಲ್ಲಿ ಈಶಾನ್ಯ ಪದವೀಧರರ ಕ್ಷೇತ್ರದ ಚುನಾವಣೆಯ ನಿಮಿತ್ತ ಚುನಾವಣಾ ಪ್ರಚಾರ ಕಾರ್ಯದಲ್ಲಿ ಪ್ರತಿಯೊಂದು ಚುನಾವಣೆಯಲ್ಲಿ ಯಲಬುರ್ಗ ಕ್ಷೇತ್ರ ಮತದಾರರು ಶಿಸ್ತುಬದ್ಧವಾಗಿ ಕೆಲಸ ಮಾಡುತ್ತಿದ್ದಾರೆ ಭಾರತದ ವಿಶ್ವಗುರು ಆಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಮೂರನೇ ಬಾರಿ ಪ್ರಧಾನಿಯಾಗಿ ನರೇಂದ್ರ ಮೋದಿ ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ನೋಡಲು ಕಾತುರದಿಂದ ಇಡೀ ವಿಶ್ವವೇ ಕಾಯುತ್ತಿದೆ ಈ ನಿಟ್ಟಿನಲ್ಲಿ ಬಿಜೆಪಿ ಅಭ್ಯರ್ಥಿಗೆ ಬೆಂಬಲಿಸಲು ಮನವಿ ಮಾಡಿದರು ಕೊಷ್ಟೇ ಶಾಸಕ ವಿಧಾನಸಭಾ ಮುಖ್ಯ ಸಚೇತಕ ದೊಡ್ಡನಗೌಡ್ ಪಾಟೀಲ್ ಮಾತನಾಡಿ ಪ್ರಜ್ಞಾವಂತ ಮತದಾರರು ಚುನಾವಣೆ ಇದಾಗಿದ್ದು ಬಿಜೆಪಿಗೆ ಬೆಂಬಲಿಸುತ್ತಾರೆ ಎಂದರು ಬಿಜೆಪಿ ಅಧ್ಯಕ್ಷ ನವೀನ್ ಕುಮಾರ್ ಅವರು ಮಾತನಾಡಿ ಈಶಾನ್ಯ ಪದವೀಧರ ಕ್ಷೇತ್ರ ಬಿಜೆಪಿ ಭದ್ರಕೋಟೆಯಾಗಿದೆ ಈ ಬಾರಿ ಚುನಾವಣೆಯಲ್ಲಿ ಅತ್ಯಂತ ಬಹುಮತಗಳಿಂದ ನಮ್ಮ ಅಭ್ಯರ್ಥಿ ಸಾಧಿಸುತ್ತಾರೆ ಎಂದರು ಈಶಾನ್ಯ ಪದವೀಧರ ಕ್ಷೇತ್ರ ಬಿಜೆಪಿ ಅಭ್ಯರ್ಥಿ ಅಮರನಾಥ್ ಪಾಟೀಲ್ ಮಾತನಾಡಿ ಕಲ್ಯಾಣ ಕರ್ನಾಟಕ ಪದವೀಧರ ಕ್ಷೇತ್ರ ಸಮಸ್ಯೆಗಳನ್ನು ಪರಿಹಾರಕ್ಕಾಗಿ ಕೆಲಸ ಮಾಡುವೆ ತ್ರೀ ಸೆವೆಂಟಿ ಒನ್ ಜಿ ಸಮರ್ಪಕ ಅನುಷ್ಠಾನಕ್ಕೆ ಶಕ್ತಿ ಮೀರಿ ಕೆಲಸ ಮಾಡುತ್ತೇನೆ ಎಂದರು ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯ ಅರುಣ್ ಶಾಪುರ್ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಬಸವರಾಜ್ ಕ್ಯಾಟೂರ್ ಕೆಎಂ ಮಹೇಶ್ವರ್ ಸ್ವಾಮಿ ಸಿಎಚ್ ಪೊಲೀಸ್ ಪಾಟೀಲ್ ಮಾತನಾಡಿದರು ಬಿಜೆಪಿ ತಾಲೂಕಾಧ್ಯಕ್ಷ ಮಾರುತಿ ಹೊಸ್ಮನಿ ಈ ಸಂದರ್ಭದಲ್ಲಿ ರಮೇಶ್ ಗಿರಿ గిరి గిరిగౌడర్ నరసింహరావు చంద్రశేఖర్ హగేర ఆర్ డిసి బసర బసలింగప్ప విభూతి శివశంకర్ దేసాయి విరణ హుబ్బి ఇన్నితర దొడబప్ప కరె న్యూస్ ఫోర్టీలబుర్గరీ పదవి ಇವತ್ತು ಇಲ್ಲಿ ಸಂಖ್ಯೆ ಮಹತ್ವ ಅಲ್ಲ ನಿಮ್ಮ ಆಶೀರ್ವಾದ ಮಹತ್ವ ನಿಮ್ಮ ಹಾರೈಕೆ ಕಳಕಳಿಯಿಂದ ನನಗೇನು ಆಶೀರ್ವಾದ ಮಾಡ್ತಿರಲಿಲ್ಲ ಅದಕ್ಕೆ ಬೆಲೆನೇ ಇಲ್ಲ ಖಂಡಿತವಾಗಿಯೂ ಇವತ್ತು ಡಾಕ್ಟರ್ ಬಸವರಾಜ್ ನನಗೂ ಕೂಡ ಸಂಪೂರ್ಣ ವಿಶ್ವಾಸ ಇದೆ ಇಲ್ಲಿ ಬಂದಂತ ಉತ್ಸಾಹ ಅಂತ ಯಜಮಾನ ಐದು ಮೂರು ಅಂತ ನಿಂತ ಹೇಳ್ತಾರಲ್ಲ ಇವತ್ತು ನಿಜಕ್ಕೂ ನಿಮಗೆ ಸಲೂ ಅನಂತನಂತ ನಮನಗಳನ್ನ ನಾನು ಜಿಲ್ಲೆಯ ಕಾರ್ಯಕರ್ತರು ಮತ್ತು ವಿಶೇಷವಾಗಿ ಹೆಚ್ಚಿನ ಸಂಖ್ಯೆ ಮೂರು ಸಾವಿರ ನೋಂದಣಿಗಳನ್ನ ನೀವು ಮಾಡಿಸಿದೆ ಅದಕ್ಕಾಗಿ ನಾನು ನಿಮ್ಗೆಲ್ಲರಿಗೂ ಅಭಿನಂದನೆ ಮತ್ತು ಮಂಡಲಾಧ್ಯಕ್ಷರಿಗೂ ಜಿಲ್ಲಾಧ್ಯಕ್ಷರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ ವೇಳೆ ಈಗ ಹೇಳದಂಗೆ ಒಬ್ಬರು ಇಬ್ರು ನಾನು ಒಂದು ಎರಡು ಓಟ್ ಇಲ್ಲ ನಿಮ್ಮ ಆಶೀರ್ವಾದ ಮೂರನೇ ತಾರೀಕಿಗೆ ಇಲ್ಲಿರಂತ ಮತದಾರರನ್ನು ಕಡ್ಡಾಯವಾಗಿ ಕಡ್ಡಾಯವಾಗಿ ನಂಬರ್ ಒನ್ ನಂಬರ್ ನಿಮ್ಮ ಆಶೀರ್ವಾದದಿಂದ ಈ ಕ್ಷೇತ್ರಕ್ಕೆ ಎರಡನೇ ಬಾರಿ ನನಗೆ ಒಂದು ಪಕ್ಷ ಅವಕಾಶ ನೀಡಿದೆ ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಅಭ್ಯರ್ಥಿಯಾಗಿ ಅವಕಾಶ ನೀಡಿದಂತ ಸಂದರ್ಭದಲ್ಲಿ ಸೀರಿಯಲ್ ನಂಬರ್ ಕ್ರಮ ಸಂಖ್ಯೆ ಒಂದು ಅಭ್ಯರ್ಥಿ ಹೆಸರು ಅಮರ್ನಾಥ್ ಪಾಟೀಲ್ ಭಾರತೀಯ ಜನತಾ ಪಾರ್ಟಿ ಚಿಹ್ನ ಆ ಹೆಸರು ಎದುರುಗಡೆ ನನ್ನ ಭಾವಚಿತ್ರ ಆ ಭಾವಚಿತ್ರದ ಎದುರುಗಡೆ ನಿಮ್ಮ ಪ್ರಾಶಸ್ತ್ಯ ಮತ ಪ್ರಿಫರೆನ್ಶಿಯಲ್ ಓಟ್ ಬರೀ ಒಂದು ಗೆರಿ ಅಲ್ಲಿ ಪೆನ್ ಕೊಡ್ತಾರೆ ಆ ಒಂದು ಗೆರಿ ಒಂದೇ ಒಂದು ಅಂಕಿ ನ್ಯೂಮರಿಕಲ್ ಒನ್ ಹೇಳಿದ ಮುಖಾಂತರ ನಿಮ್ಮ ಮೊದಲನೇ ಪ್ರಾಶಸ್ತ್ಯ ಮತ ನೀಡಿ ನನ್ನನ್ನ ಆಶೀರ್ವಾದ ಮಾಡಬೇಕು ಅಂತ ವಿನಂತಿಯನ್ನು ಒಂದು ಒಂದು ರಿಜೆಕ್ಟ್ ತಿರಸ್ಕಾರ ಓ ಎನ್ ಇ ಒನ್ ರಿಜೆಕ್ಟ್ ತಿರಸ್ಕಾರ ಪಿಕ್ ರಿ ಹೀಗಾಗಿ ಕಳೆದ ಚುನಾವಣೆಗಳ ನಾವು ಅವಲೋಕನ ನೋಡಿದಾಗ ಶಿಕ್ಷಕರ ಪದ್ಯ ಕ್ಷೇತ್ರದಲ್ಲಿ ಸಾವಿರಾರು ಮತಪತ್ರಗಳು ರಿಜೆಕ್ಟ್ ಆಗಿದೆ ಇದು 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 ಇರಲ್ಲ ಬ್ಯಾಲೆಟ್ ಪೇಪರ್ ಅದರ ಮೇಲೆ ಇರೋದು ಇವತ್ತಿನ ಸಂಖ್ಯೆ ಇಪ್ಪತ್ತು ಜನ ಇದ್ದ ಅಭ್ಯರ್ಥಿಗಳು गुर्जी ना मेले कड़ी आगे बहसी अत्यंत संख्य जनता पार्टी अभ्य वापस बहुत विश्वास फील्ड याक सूची नमीनोर हल्ला विश्व प्रस्ताव न ಬೇರೆ ಕಡೆ ಬಿದ್ದ ಜವಾಬ್ದಾರಿಗಳನ್ನು ಪಕ್ಷ ನೀಡಿ ಕಲಬುರಗಿ ಅಖಡ್ ಜಿಲ್ಲೆ ಜಿಲ್ಲಾಧ್ಯಕ್ಷ ಕೂಡ ಕೆಲಸ ಮಾಡಿದೆ ಅಲ್ಲಿ ನಮ್ಮ ಜಿಲ್ಲೆ ಕಾಂಗ್ರೆಸ್ ಉಡುಂಗ ಅಲ್ಲಿ ಇಬ್ಬರು ಇದ್ದರು ಒಬ್ರು ಹೋಗ್ಯಾರ ಒಬ್ರು ಏನು ಉಪ್ಪು ಮತ್ತು ನಾ ಇದು ಅಂಥೋರು ಎದ್ರುಗಡೆ ಎರಡು ಸಾವಿರ ನಾಲ್ಕೈದರೆಲ್ಲ ಜಿಲ್ಲಾಧ್ಯಕ್ಷ ಅಖಡ್ ಜಿಲ್ಲೆ ಯಾರಿಗೂ ಇರಲಿಲ್ಲ ಅದರಂತರ ರಾಜ್ಯದ ಪ್ರಧಾನ ಕಾರ್ಯಕ್ಷ ಅನುಸೋಲ್ ಹೇಳ್ದಂಗೆ ನನಗೆ ಇಲ್ಲಿ ಅದು ಎಮ್ ಎಸ್ ಯಾಗಿ ನಿಲ್ಲಬೇಕು ನನ್ನ ಕಿಕೆಟ್ ಎಲ್ಲ ಮೀಟಿಂಗ್ ಮುಗೀತು ವಾಪಸ್ ಹೋಗ್ಬೇಕಂದ್ರೆ ಇಲ್ಲ ಉಳ್ಕೊಂಡು ನೂರ ದಿಲ್ಲಿ ಬೇಕು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಘೋಷಣೆಯನ್ನ ಮಾಡೋದು ಇರ್ರಿ ಅಂತ ಟಿಕೆಟ್ ಹೋಯ್ತು ಕಲಬುರ್ಗಿ ಟಿಕೆಟ್ ರಾತ್ರಿ ಮಾನ್ಯ ಅನು ಅವರು ಘೋಷಣೆಯನ್ನ ನಿಮ್ಮೆಲ್ಲರ ಆಶೀರ್ವಾದದಿಂದ ವೇದಿಕೆ ಮೇಲೆ ಆಶೀರ್ವಾದದಿಂದ ನನಗ್ ಮತ್ತೊಮ್ಮೆ ಈಶಾನ್ಯ ಬಂದು ಕ್ಷೇತ್ರದಿಂದ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾಗಿ ಇನ್ನ ಅವತ್ತೆ ಉಳ್ಕೊಂಡು ನಿನ್ಗೆ ಹೇಗೆ ಹೋಗಿ ಅಂತ ಗೊತ್ತಿಲ್ಲ

ಅವಶ್ಯಕತೆ ಇದೆ ಅನ್ನೋದನ್ನು ಮಾನ್ಯ ಇಚ್ಛ ಪಡ್ತೇನೆ ಬರೆದ ಮೂಲಕ ಇವತ್ತು ಇದ್ರ ಬಗ್ಗೆ ಇದ್ರ ಬಗ್ಗೆ ಇದ್ರೆ ಇದರಲ್ಲಿರುವಂತಹ ನಮ್ಮ ನಮ್ಮ ಭಾಗದಲ್ಲಿ ಅನುಕೂಲತೆಗಳ ಬಗ್ಗೆ ಇವತ್ತು ಅವರಿಗೆ ತಕರಾರಿದೆ ಹಾಗಾಗಿ ಅದ್ರ ವಿರುದ್ಧ ಇವತ್ತು ನಮ್ಮ ವಿಧಾನ ಪರಿಷತ್ತಿನಲ್ಲಿ ಹೋರಾಟವನ್ನು మేవె అనుకూల దృష్టి అనుకూలత అమర్నాథ్ పాటూర్ ఆయ్ అనివార్యు ಹಾಗಾಗಿ ಈ ಭಾಗದಿಂದ ಮತ್ತೊಮ್ಮೆ ಅವರನ್ನ ಇವತ್ತು ವಿಧಾನ ಪರಿಷತ್ಗೆ ಕಳಿಸೋದ್ರ ಮೂಲಕ ನಮ್ಮೆಲ್ಲರ ಆಶೀರ್ವಾದ ಅಮರನಾಥ್ ಪಾಲ್ಡರ್ ಮೇಲೆ ಇರಲಿ ನಾವೆಲ್ಲರೂ ಕೂಡ್ಕೊಂಡು ಇವತ್ತು ಮನೆ ಮನೆ ಸಂಪರ್ಕ ಎಲ್ಲೆಲ್ಲಿ ನಮ್ಮ ಭಾಗದಲ್ಲಿ ಪದವೀಧರ ಯಾರು ಮತದಾರ ಅವರು ಹೋಗಿ ಸಂಪರ್ಕವನ್ನ ಮಾಡಿ ಪ್ರಥಮ ಪ್ರಾಶಸ್ತ್ಯದ ಮತವನ್ನ ಕ್ಲೇಮ್ ಮಾಡೋದ್ರ ಮೂಲಕ ಅಮರನಾಥ್ ಪಾಲ್ಡರ್ ಗೆಲುವಿಗೆ ನಾವೆಲ್ಲರೂ ಕೂಡ ರು ಆಗೋಣ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಮ್ಮ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ವೇದಿಕೆಗಳಿರುವಂತೆ ವಿಧಾನ ಪರಿಷತ್ನಲ್ಲಿ ಹಿಂದಿನ ವಿಧಾನ ಪರಿಷತ್ ಸದಸ್ಯರು ಮತ್ತು ಹಿರಿಯರಾದಂತಹ ಎಂ ಆರ್ ತಂಗ ಅವರು ಡಾಕ್ಟರ್ ಎಂ ಆರ್ ತಂಗ ಅವರು ಪ್ರತಿನಿಧಿಸುವಂತ ಈ ಕ್ಷೇತ್ರ ಅವಾಗ್ಲಿಂದನೂ ಕೂಡ ನಾವು ಬಂದಿದೆ ನಮಗೆ ಕಲಬುರಗಿಯಿಂದ ಯಲ್ಬುರ್ಗಾ ಹಿಂದಿನ ಸಮಯದಲ್ಲಿ ನಾವು ಯಾವುದಾದ್ರೂ ಚುನಾವಣೆಯನ್ನ ಗೆಲ್ತಿದ್ವಿ ಅಂದ್ರೆ ಅವು ಎರಡು ಚುನಾವಣೆ ಒಂದು ಶಿಕ್ಷಕರ ಕ್ಷೇತ್ರ ಅದು ಸಶಿಲ್ ನಮೋಷ್ ಅವರು ಗೆಲ್ಲುವಂತಹ ಶಿಕ್ಷಕರ ಕ್ಷೇತ್ರ ಎರಡನೇ ಕ್ಷೇತ್ರ ನಾವು ಯಾವಾಗ್ಲೂ ಕೂಡ ಗೆದ್ಕೊಂಡ್ ಬಂದಿರೋ ಕ್ಷೇತ್ರ ಅಂದ್ರೆ ಅದು ಪದವೀಧರ ಕ್ಷೇತ್ರ ಡಾಕ್ಟರ್ ಎಂ ಆರ್ ತಂಗ ಅವರು ಎಂ ಆರ್ ತಂಗ ಅವರ ನಂತರ ಆದಂತವ್ರು ಮಾನ್ಯ ಅಮರನಾಥ್ ಪಾಟೀಲ್ ಅವರು ಮನೋಹರ್ ಮಸ್ಕಿ ಅವ್ರ ಒಂದ್ಸಲ ಒಂದು ಪದವೀಧರರು ಹಿಂದೂ ಕೂಡ ಭಾರತೀಯ ಜನತಾ ಪಕ್ಷದ ಕಟ್ಟಬದ್ಧವಾಗಿ ನಿಂತ್ಕೊಂಡಂತ ಮತದಾರರು ಆದ್ರೆ ಹಿಂದಿನ ಚುನಾವಣೆಯಲ್ಲಿ ನಾವು ಯಾವುದೋ ಒಂದು ಕಾರಣಕ್ಕೆ ನಾವು ಆ ಚುನಾವಣೆಯನ್ನು ಕಳ್ಕೊಳ್ಬೇಕು ಆದ್ರೆ ನಿರಂತರವಾಗಿ ಭಾರತೀಯ ಜನತಾ ಪಕ್ಷ ಈ ಭಾಗದಲ್ಲಿ ತೆಗೆದುಕೊಂಡಿರುವಂತಹ ಯಾವ್ದಾದ್ರು ಒಂದು ಕ್ಷೇತ್ರ ಇದೆ ಅದು ಈಶಾನ್ಯ ಪದವೀಧರ ಕ್ಷೇತ್ರ ಅನ್ನೋದನ್ನು ನಾವೆಲ್ಲರೂ ಕೂಡ ಗಮನದಲ್ಲಿ ಹಾಗಾಗಿ ಮತ್ತೊಮ್ಮೆ ಬಿಜೆಪಿಯ ಭದ್ರಕೋಟೆಯಾಗಿರುವಂತಹ ಈಶಾನ್ಯ ಪದವೀಧರ ಕ್ಷೇತ್ರವನ್ನ ಮತ್ತೊಮ್ಮೆ ಬಿಜೆಪಿಯ ವಶಕ್ಕೆ ತೆಗೆದುಕೊಳ್ಳುವಂತಹ ಅನಿವಾರ್ಯತೆ ನಮ್ಮೆಲ್ಲರೂ ಕೂಡ ಇದೆ ಹಾಗಾಗಿ ಈ ಚುನಾವಣೆ ನಮ್ಮೆಲ್ಲರೂ ಕೂಡ ಪ್ರಾಮುಖ್ಯ ಪಾತ್ರವನ್ನು ವಹಿಸಿದೆ ಈ ಚುನಾವಣೆಯಲ್ಲಿ ನಾವು ನಾವೆಲ್ಲರೂ ಕೂಡ ಪ್ರಮುಖವಾದಂತಹ ಪಾತ್ರವನ್ನು ವಹಿಸಿಕೊಂಡು ಮತದಾರರ ಭೇಟಿ ಅನ್ನೋದೇನಿದೆ ಅದು ಬಹಳ ಮುಖ್ಯವಾದಂತದ್ದು ಇಂಗಾನೇ ಬರೋದಕ್ಕಿಂತ ಮುಂಚೆ ಮಾನ್ಯ ರಾಜ್ಯಾಧ್ಯಕ್ಷರು ಮಾನ್ಯ ನಮ್ಮ ಈಶಾನ್ಯ ಪದವೀಧರ ಕ್ಷೇತ್ರದ ಪ್ರಭಾರಿಗಳಾಗಿರುವಂತಹ ರವಿಕುಮಾರ್ ಅವರು ಸಂಘಟನಾ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ರಾಜೇಶ್ ಜಿ ಅವರು ಒಂದು ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ವಿಷಯಗಳನ್ನ ಹೇಳ್ತಾ ಇದ್ರು ಎರಡು ಮೂರು ಅಂಶಗಳನ್ನು ಅವರು ಹೇಳಿದ್ದಾರೆ ಅದನ್ನ ನಮ್ಮ ಕಾರ್ಯಕರ್ತರು ಹೇಳಿ ಚರ್ಚೆ ಮಾಡುತ್ತೇನೆ ಒಂದು ಪ್ರತಿಯೊಂದು ಶಕ್ತಿ ಕೇಂದ್ರದಲ್ಲೂ ಕೂಡ ಒಬ್ಬ ಘಟನಾಯಕನನ್ನ ಮಾಡಿ ಆ ಶಕ್ತಿ ಕೇಂದ್ರದಲ್ಲಿ ಬರುವಂತ ಎಲ್ಲಾ ಮತದಾರರನ್ನ ಭೇಟಿ ಹಾಕುವಂತ ಕೆಲಸವನ್ನ ಘಟನಾಯಕ ಮಾಡಬೇಕಾದ್ರು ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಮಿನಿಮಮ್ ಅರವತ್ತರಿಂದ ಎಪ್ಪತ್ತು ಘಟನಾಯಕ ಅಂದ್ರೆ ಒಂದು ಐವತ್ತರಿಂದ ಅರವತ್ತು ಮತದಾರರಿಗೆ ಐವತ್ತರಿಂದ ಅರವತ್ತು ಮತದಾರರಿಗೆ ಒಬ್ಬ ಘಟನಾಯಕನನ್ನ ನೇಮಿಸಿ ಅವರು ಅಲ್ಲಿರುವಂತಹ ಒಂದು ತಂಡವನ್ನ ರಚನೆ ಮಾಡಿ ಅಲ್ಲಿ ಪ್ರತಿಯೊಂದು ಮತದಾರರನ್ನ ಭೇಟಿ ಆಗುವಂತದ್ದು ಇದು ಸಂಘಟನಾತ್ಮಕ ದೃಷ್ಟಿಯಿಂದ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಅದನ್ನ ಪಟ್ಟಿಯನ್ನ ಮಾನ್ಯ ಮಂಡಲ ಅಧ್ಯಕ್ಷರು ತಯಾರು ಮಾಡ್ಕೊಂಡು ಕೊಡಬೇಕು ಅನ್ನುವಂಥದ್ದಿದೆ ಅದರ ಜೊತೆಗೆ ನಾವು ಮತದಾರ ಪಟ್ಟಿಯಲ್ಲಿ ಎ ಬಿ ಸಿ ವರ್ಗೀಕರಣವನ್ನ ಮಾಡಬೇಕು ಅಂತ ಹೇಳಿದಾರೆ ಎ ಬಿ ಸಿ ವರ್ಗೀಕರಣವನ್ನು ಮಾಡಿ ಎ ಮತ್ತು ಬಿ ಮತದಾರರಿಗೆ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ಕೇಳಬೇಕು ಮತ್ತು ಸಿ ಎ ವರ್ಗೀಕರಣ ಮಾಡಿದಂಥ ಸಂದರ್ಭದಲ್ಲಿ ಅವರಿಗೆ ನಾವು ಇವತ್ತು ನಮ್ಮ ಹೊರಗೆ ಅಲ್ಲ ಅನ್ನುವಂತ ಮತದಾರ ಇರುವಂತಹ ಸಂದರ್ಭದಲ್ಲಿ ಅವ್ರಿಗೆ ಎರಡನೇ ಪ್ರಶಸ್ತ್ಯದ ಮತವನ್ನು ಕೇಳುವಂತ ಇರ್ತವೆ ಅದನ್ನು ಕೇಳಬೇಕು ಅನ್ನುವಂಥದ್ದು ಹಾಗಾಗಿ ಅದ್ರ ಜೊತೆಗೆ ಮನೆ ಮನೆ ಸಂಪರ್ಕವನ್ನು ಕೂಡ ತಾವೆಲ್ಲರೂ ಕೂಡ ಮಾಡ್ಕೊಳ್ಬೇಕು ಅನ್ನೋ ಒಂದು ವಿನಂತಿ ಇವೆಲ್ಲವನ್ನೂ ಕೂಡ ಚುನಾವಣೆ ಹಿತದೃಷ್ಟಿಯಿಂದ ಸಂಘಟನಾತ್ಮಕ ದೃಷ್ಟಿಯಿಂದ ನಾವು ಮಾಡ್ಕೊಂಡು ಹೋದ್ರೆ ಈ ಚುನಾವಣೆಯಲ್ಲಿ ನಾವು ಹೆಚ್ಚಿನ ಮತಗಳನ್ನು ಕೇಳಿಸಿಕೊಳ್ಳಿ ಕೇಳಿಸ್ಕೊಳ್ಳಲಿಕ್ಕೆ ಅನುಕೂಲ ಆಗುತ್ತೆ ಈ ಸಂದರ್ಭದಲ್ಲಿ ಹೇಳ್ತಾ ಜೊತೆಗೆ ಅಮರನಾಥ್ ಬಾಳ್ ಬಗ್ಗೆ ಹೇಳಬೇಕು ಅಂತಂದ್ರೆ ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದಂಥವ್ರು ಸಂಘಟನೆ ಅಂದ್ರೆ ನಮ್ಮ ಈಶಾನ್ಯ ಕರ್ನಾಟಕದ ಭಾಗದಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಂಘಟನೆ ಅಂದ್ರೆ ಅವ್ರು ಮೊದಲೇ ಪ್ರಶಸ್ತಿಯನ್ನು ನೀಡಿದಂಥವ್ರು ಜೊತೆಗೆ ತ್ರೀ ಸೆವೆಂಟಿ ಆಡ್ತಕ್ಕಂಥ ಭವಿಷ್ಯದಲ್ಲಿ ಎಂದೆಂತ ಅನಾಹುತಗಳಿಗೆ ಈಡು ಮಾಡತಕ್ಕಂಥ ವಿಚಾರಗಳನ್ನ ಪ್ರತಿದಿನ ಹೇಳ್ತು ದೇಶ ವಿಭಜನೆ ಮಾಡೋದ್ರಲ್ಲಿ ಇವತ್ತು ಏನಂದ್ರೆ ಇಡೀ ಒಡೆದಾಡತಕ್ಕಂತ ನೀತಿಯನ್ನ ಮಾಡತಕ್ಕಂತ ಕಾಂಗ್ರೆಸ್ ಅವರಿಗೆ ಬುದ್ಧಿ ಕಲ್ಸ್ಬೇಕಾದ್ರೆ ನಾವೆಲ್ಲರೂ ಕೂಡ ಇವತ್ತು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯನ್ನ ನಾವು ಇವತ್ತು ಏನು ಹೊಸದಾಗಿ ಮತ್ತಾರು ಯಾರು ಬಂದಾರೋ ಹಳೇ ಇವತ್ತು ಆದರೂ ಅವ್ರು ಎಲ್ಲರಿಗೂ ಕೂಡ ಕನಿಷ್ಠ ಒಳಗತ್ತೆ ಈ ಚುನಾವಣೆ ದೇಶಕ್ಕಾಗಿ ಇವತ್ತು ಬರೇ ಪಾರ್ಲಿಮೆಂಟ್ ಒಂದ್ ಚುನಾವಣೆ ದೇಶಕ್ಕಾಗಿ ಅಂತ ಅಲ್ಲ ಭಾರತೀಯ ಜನತಾ ಪಾರ್ಟಿ ಯಾವುದೇ ಪ್ರತಿನಿಧಿ ಇದ್ರು ದೇಶಕ್ಕಾಗಿ ಅನ್ನೋದನ್ನ ಯಾರು ಮರಿಬಾರ್ದು ಆ ವಿಚಾರವನ್ನ ಇಟ್ಕೊಂಡು ನಾವೆಲ್ಲರೂ ಕೂಡ ನಾನು ಬಹಳ ಉದ್ದಕ್ಕ ಹೋಗೋದಿಲ್ಲ ಬಹಳ ಹೆಚ್ಚು ಹೇಳುವಂಥ ಅವಶ್ಯಕತೆ ಇಲ್ಲ ಪ್ರತಿದಿನ ನೀವು ನೋಡ್ತೀರಿ ಎಂತ ಹುಚ್ಚುಸಾಗ ರಾಹುಲ್ ಗಾಂಧಿ ಮಾತಾಡ್ತಕ್ಕಂಥದ್ದು ಅವರ ಪಕ್ಷದ ಇನ್ನೋರು ಮುಖಂಡರು ಎಂತೆಂಥ ಮಾತುಗಳನ್ನು ಆಡ್ತಾರೆ ಅನ್ನೋದನ್ನು ದಿನ ಕೇಳ್ತೀವಿ ಇವು ದೇಶದಲ್ಲಿ ಶಾಂತಿ ನೆಮ್ಮದಿಯನ್ನ ಈ ದೇಶವನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಯಾವ ಮಾತುಗಳು ಅವರಲ್ಲಿಲ್ಲ ಎಲ್ಲವೂ ಕೂಡ ಅಭಿವೃದ್ಧಿಗೆ ಇವತ್ತು ಏನಂದ್ರೆ ಇವತ್ತು ಅತ್ಯಂತ ಪರಿಣಾಮಕಾರಿಯಾಗಿ ಕೆಟ್ಟ ರೀತಿಯಲ್ಲಿ ಇವತ್ತು ಬೀರ್ತಕ್ಕಂಥ ಮಾತುಗಳನ್ನು ಎಲ್ಲರೂ ಕೇಳ್ತಾ ಇದ್ದೀವಿ ಬಸಲಿಂಗಪ್ಪ ಮೋದಿ ಅವರು ಯಾಕೆ ಲೇಟ್ ಆಗ ಮತ್ತೆ ಮುಂತಾರೆ ಬರ್ರಿ ಅವರು ಕೂಡ ಸ್ವಾಗತ ಕೋರಿ ಈಗಾಗಲೇ ಕಾಂಗ್ರೆಸ್ ಅಡ್ರೆಸ್ ಇರೋದಿಲ್ಲ ಇದು ಬಹಳ ಸ್ಪಷ್ಟ ಏನಾದ್ರಿಗೆ ಅನುಮಾನ ಬೇಡ